Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರಿನಲ್ಲಿ ವಿದ್ಯುತ್ ಇಲಾಖೆ ವತಿಯಿಂದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಮತ್ತು ಶಿಲಾಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಸ್ಕಾಂ ಇಲಾಖೆ ಆವರಣದಲ್ಲಿ ನಿರ್ಮಾಣ ಮಾಡಿರುವ ದೇವಸ್ಥಾನದಲ್ಲಿ ಡಿಸೆಂಬರ್ 16ರ ಸಂಜೆ 5ರಿಂದ 6:15ರವರೆಗೆ ಸಲ್ಲುವ ಗೋಧೂಳಿ ಲಗ್ನದಲ್ಲಿ ಪೂಜೆ, ಹೋಮ, ಹವನ ಜರುಗಿತು. ಬಳಿಕ ರಾತ್ರಿ 10:05ರಿಂದ 10:40ರೊಳಗೆ ಸಲ್ಲುವ ಸಿಂಹ ಲಗ್ನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಶಿಲಾಮೂರ್ತಿ ಅಷ್ಟಬಂಧ ಸ್ಥಾಪನೆ, ಮಹಾಮಂಗಳಾರತಿ ಜರುಗಿತು. ಬಳಿಕ ಮಾರನೇ ದಿನ ಬೆಳಗ್ಗೆ 6ರಿಂದ ಶಿಲಾಮೂರ್ತಿ ಷಡಧ್ವಾನ್ಯಾಸ, ಸರ್ವಾಭಿಷೇಕ, ರುದ್ರಾಭಿಷೇಕ, ಅಲಂಕಾರ, ಅಷ್ಟೋತ್ತರ ಪೂಜೆ ನೆರವೇರಿತು. ನಂತರ 8:15ರಿಂದ 8:45ರೊಳಗೆ ಸಲ್ಲುವ ಧನಸ್ಸು ಲಗ್ನದಲ್ಲಿ ಶ್ರೀ ಸದ್ಗುರು ಶಿವಕುಮಾರ ಹಾಲಸ್ವಾಮಿಗಳ ಅಮೃತ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನೆ, ಹೋಮದ ಪೂರ್ಣಾಹುತಿ, ಬಲಿಪ್ರದಾನ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಎಇಇ ಮಂಜು ನಾಯಕ, ಜೆಇಗಳಾದ CN Nanjundaswamy, Shivakumar, Basavaraj, AEI Kishore M Reddy, AE ME Shivakumar, AAO Bharath Kumar, ಗುತ್ತಿಗೆದಾರರಾದ ಮಂಜಣ್ಣ, ಕರಿಬಸಪ್ಪ, ಉಮೇಶಣ್ಣ ಹಾಗೂ ಪವರ್ಮ್ಯಾನ್ಗಳಾದ ರಮೇಶ್, ಮಹದೇವ, ಕೃಷ್ಣ, ಸಂಗಮೇಶ್, ಉಮೇಶ್ ಮತ್ತು ಲಿಂಗನಹಳ್ಳಿ ಮತ್ತು ನಲ್ಲೂರು ಸೇರಿದಂತೆ ಇನ್ನಿತರ ಪವರ್ಮ್ಯಾನ್ಗಳು, ಗ್ರಾಮದ ವಿದ್ಯುತ್ ಪ್ರತಿನಿಧಿಗಳು ಹಾಗೂ ಕುಟುಂಬ ವರ್ಗದವರು ಭಾಗಿಯಾಗಿದ್ದರು. ವರದಿ Nallur Mohammed Asif, AB news Kannada, Channagiri.
ನಾನು 2010 December 12ನೇ ತಾರೀಕಿನಂದು ಮೊದಲು ಪ್ರತಿಷ್ಠಾಪನೆ ಮಾಡಿದ್ವಿ. ಅಂದು ಕೂಡ ನಾನು ಲಿಂಗಲಿ ಶಾಖಾಧಿಕಾರಿಯಾಗಿ ಇದ್ದೆ. ಹಾಗೂ ಇಲ್ಲಿ ನಲ್ಲೂರಲ್ಲಿ ಮುಕುಂದ್ ಎಸ್ ಅವರು ಶಾಖಾಧಿಕಾರಿಯಾಗಿದ್ದರು. ನಮ್ಮ ನೇತೃತ್ವದಲ್ಲಿ ಇದೇ ಸಿಬ್ಬಂದಿ ವರ್ಗದವರು ಏನಿದ್ದಾರೆ ಅಂದು ಪ್ರತಿಷ್ಠಾಪನೆ ಮಾಡಿದ್ವಿ. ಅದನ್ನು ನಾವು ಪ್ರತಿ ವಾರ ಪೂಜೆಯಂತೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದು ಬೆಳೀತಾ ಬೆಳೀತಾ ನಮಗೆ ಏನಾಗಿತ್ತು ಅಂದರೆ, ಮರ ದೊಡ್ಡದಾಗ್ತಾ ಆಗ್ತಾ ಬೇರು ಸ್ವಲ್ಪ ಇದಾಗ್ಬಿಟ್ಟು ಮೂರ್ತಿ ಸ್ವಲ್ಪ ಬೆಂಡಾಗಿ ಇದಾಗ್ಬಿಟ್ಟಿತ್ತು. ಹಂಗಾಗಿ ಅದನ್ನು ಪೂಜೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಹೇಳಿ ಮತ್ತೆ ಅದನ್ನು ತೆಗೆದು ಇಂದು ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಇದಕ್ಕೆ ಇಲ್ಲಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದ ಜೊತೆಗೆ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು, ಗುತ್ತಿಗೆದಾರರು, ಆಮೇಲೆ ಹಿಂದೆ ಇದ್ದಂಥ ಬಸವರಾಜ್ ಸರ್ ಅವರು, ಶಾಖಾಧಿಕಾರಿಗಳಾದ ಶಿವಕುಮಾರ್ ಸರ್ ಅವರು ತುಂಬ ಪ್ರಯತ್ನ ಪಟ್ಟು ಶತಪ್ರಯತ್ನದಿಂದ ಈ ಒಂದು ಅದ್ಧೂರಿ ಕಾರ್ಯಕ್ರಮ ಬಹಳ ನಿರ್ವಿಘ್ನವಾಗಿ ನಡೆದಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೂ ಎಲ್ಲ ನಮ್ಮ ನಲ್ಲೂರು ಮತ್ತು ಲಿಂಗದಳ್ಳಿ ಶಾಖೆಗೆ ಬರುವಂಥ ಎಲ್ಲ ಗ್ರಾಮಸ್ಥರುಗಳು ತಮ್ಮ ಸ್ವ ಇಚ್ಛೆಯಿಂದ ನಾವು ಯಾರು.
ನಮಸ್ಕಾರ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ದೈನಂದಿನ ಕೆಲಸದಲ್ಲಿ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಅವರಿಗೆ ಶಕ್ತಿ ಬೇಕು, ಆಮೇಲೆ ಅವರಿಗೆ ಹಿಂದೆ ಕಾಯೋ ದೇವತೆ ದೇವರು ಬೇಕು. ಹಾಗಾಗಿ ಈ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದಾಗಿಂದ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಸುರಕ್ಷಿತವಾಗಿರೋದ್ರಿಂದ ಅದೇ ದಿನ ಪ್ರತಿದಿನ ಕಂಟಿನ್ಯೂ ಆಗಲಿ ಅಂತ ಎಲ್ಲರ ಹತ್ರ ಕೇಳ್ಕೊತಾರೆ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರಗಳು.
ಈ ಹಿಂದೆ 2010ರಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಅದು ವಿಗ್ರಹಗಳು ಸ್ವಲ್ಪ ಬಿರುಕು ಬಂದಿರೋದ್ರಿಂದ ಅಡಚಣೆಗಳುಂಟಾಗಿತ್ತು. ಅದಕ್ಕೋಸ್ಕರ ಈಗ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಹೊಸದಾಗಿ ಮಾಡಿದ್ದಾರೆ. ಇವಾಗ ಚೆನ್ನಾಗಾಗಿದೆ ಎಲ್ಲ, ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಾಯಿತು. ಎಲ್ಲ ನಲ್ಲೂರು ಸ್ಟಾಫು, ಲಿಂಗದಳ್ಳಿ ಸ್ಟಾಫು ಎಲ್ಲ ಸರಿಯಾಗಿ ಕೆಲಸ ಮಾಡ್ಕೊಂಡು ಭಾಗವಹಿಸ್ಕೊಂಡು ಅವರು ತುಂಬ ಶ್ರಮ ಪಟ್ಟಿದ್ದಾರೆ, ಕೆಲಸ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ಕೊಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಸುಬ್ರಹ್ಮಣ್ಯ ಸ್ವಾಮಿ.
ಸುಬ್ರಹ್ಮಣ್ಯ ಸ್ವಾಮಿ ಈ ದಿನ ಪ್ರತಿಷ್ಠಾಪನೆ ಆಗಿದೆ. ಇದು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೀವಿ. ಈಗ 10 ವರ್ಷದಿಂದ ಈ ದೇವಸ್ಥಾನ ನಿರ್ವಹಣೆ ಮಾಡಿ ಯಾರಿಗೂ ಸಹ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಕೆಲಸ ಭಗವಂತ ನಡೆಸ್ಕೊಂಬಂದಿದ್ರು. ಈಗ ಮತ್ತೆ ನಾವು ಮರ ಸ್ವಲ್ಪ ಕ್ರಾಸ್ ಆಗಿರೋದ್ರಿಂದ ಹೊಸದಾಗಿ ಮಾಡಿ ಮರು ಇದನ್ನು ಮಾಡಿದ್ವಿ, ಪ್ರತಿಷ್ಠಾಪನೆ ಮಾಡಿದ್ವಿ.
ಪ್ರತಿಷ್ಠಾಪನೆ.
ಹಾಗಾಗಿ ಎಲ್ಲ ಇಲ್ಲಿ ತನು ಮನ ಧನವನ್ನು ಅರ್ಪಿಸಿ ಎಲ್ಲ ಶಾಖಾಧಿಕಾರಿಗಳು, ಲೈನ್ಮೆನ್ಸ್ಗಳು, ಎಲ್ಲ ಸಿಬ್ಬಂದಿ ವರ್ಗದವರು, ಜನಗಳು ಸಹ ಸಹಕರಿಸಿದ್ದಾರೆ. ಅವರಿಗೆ ಸುಬ್ರಹ್ಮಣ್ಯ ಸ್ವಾಮಿ ತುಂಬ ಒಳ್ಳೇದು ಮಾಡಲಿ ಅಂತ ವಂದಿಸ್ತೇನೆ ಅವರಿಗೆ.